ಇದು ಫಸ್ಟಿಗೆ ಗೇಮೇ ಅರ್ಥ ಆಗಿರ್ಲಿಲ್ಲ. ಜಾಯಿಂಟ್ ವೀಲರ್ ಅಂತೂ ನೋಡಕ್ಕೆ ಅಟ್ರಾಕ್ಷನ್. ತುಂಬಾ ಜನ ಇದ್ರ ಡೌಟ್ಸ್ ಇತ್ತು. ಕೆಲವ್ರು ಮೆಸೇಜ್ ಮಾಡಿದ್ರಿ, ಡಿ ಎಂ ಮಾಡಿದ್ರಿ. ವಾಚ್ ಅಂತೂ ವೆರೈಟಿ ಆಗಿತ್ತು, ತುಂಬಾ ಕಲೆಕ್ಷನ್ಸ್ ಇತ್ತು. ಹೋಗ್ತಿದ್ದಂಗೆ ರೋಬೋಟಿಕ್ ಬರ್ಡ್ ಅಂತೂ welcome ಮಾಡಿದ್ವು ನಮ್ನ. ನಾವ್ ಇದಕ್ಕೆ ಅಜ್ಜಿ ಕೂದ್ಲು ಅಂತ ಕರಿತೀವಿ. ತುಂಬಾ ಜನ ಕಮೆಂಟ್ ಮಾಡಿದ್ರಿ ಎಂಟ್ರಿ ಫೀಸ್ ಎಷ್ಟು ಅಂತ. ಇದಂತೂ ನೋಡಿದಾಗ ವಾವ್ ಅನ್ನೋ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಗೋಯ್ತು ಇದು. ಕ್ಯಾಮ್ರಾದಲ್ಲಿ ಅನಿಮಲ್ಸ್ ಇಮೇಜ್ ಎಲ್ಲ ಓಪನ್ ಆಗ್ತಾ ಇತ್ತು. ನೆಕ್ಸ್ಟ್ ಹೋಗಿದ್ದೆ ನಾವು ಪರ್ಚೇಸಿಂಗಿಗೆ. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯ್ತು. ಅಂತೂ ತುಂಬಾ ಯೂನಿಕ್ ಆಗಿತ್ತು, ಹಾಗೆ ಚೆನ್ನಾಗ್ ಕೂಡ ಇತ್ತು. ನಿಮಗೂ ಯಾರಿಗೆಲ್ಲ ನಂತರ ಭಯ ಅಂತ ಕಮೆಂಟ್ ಮಾಡಿ. ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಕೇಳ್ತಾ ಇದ್ರೆ ಎಲ್ಲಿವರೆಗೂ ಇರುತ್ತೆ ಅಂತ. ಇದಂತೂ ಫುಲ್ ಹಾರನೆ ಮಾಡಾಕ್ಬಿಟ್ಟಿದ್ರು. ಗೇಮ್ ನನ್ನ ಹಸ್ಬೆಂಡ್ ಗುರಿನೂ ತಪ್ಪಲಿಲ್ಲ, ನಾನು ಹೊಡೆದಿದ್ ಕೂಡ ಬಲೂನಿಗೆ ತಾಗ್ತು. ಹಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನನ್ಗಂತೂ ಸ್ವಲ್ಪ ಕೋಲ್ಡ್ ಆಗಿ ವಾಯ್ಸ್ ಹೋಗ್ಬಿಟ್ಟಿದೆ. ಆಲ್ರೆಡಿ ನಾನು ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಒನ್ ಮಿನಿಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಅಂಡರ್ ವಾಟರ್ ಫಿಶ್ ಟನಲ್ ಮೂಡಿಗೆರೆಯಲ್ಲಿ ನಡೀತಿರೋದು. ತುಂಬಾ ಜನ ಇದ್ರ ಡೌಟ್ಸ್ ಇತ್ತು. ಕೆಲವ್ರು ಮೆಸೇಜ್ ಮಾಡಿದ್ರಿ, ಡಿ ಎಂ ಮಾಡಿದ್ರಿ, ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೆ. ಮೂಡಿಗೆರೆಲ್ಲೇ first time under water fish tunnel ಇಷ್ಟು ದೊಡ್ಡದಾಗಿ ಮಾಡಿರೋದು. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯ್ತು. ಎಕ್ಸಿಬಿಷನ್ ಮೂರ್ನಾಲ್ಕು ವಿಸಿಟ್ ಮಾಡಿದ್ದೆ, ಅದ್ರಲ್ಲಿ ನನಗೆ ಬೆಸ್ಟ್ ಅನ್ಸಿದ್ದು ಈ ಎಕ್ಸಿಬಿಷನ್. ಪ್ರತಿಯೊಂದು ತುಂಬಾ ನೀಟಾಗಿ ಆರ್ಗನೈಸ್ ಮಾಡಿದ್ರು. ಹೋಗ್ತಿದ್ದಂಗೆ ರೋಬೋಟಿಕ್ ಬರ್ಡ್ ಅಂತೂ welcome ಮಾಡಿದ್ವು ನಮ್ನ. Next entry under water fish tunnel. ಇದಂತೂ ವಾವ್ ಅನ್ನಿಸ್ತು ನೋಡಿದ ತಕ್ಷಣ. ಅಮೇಸಿಂಗ್ ಫಿಶ್ ಟನಲ್, ಹಾಗೆ ಬಿಗ್ ಫಿಶ್ ಟನಲ್ ಇದು. ಈ ಫಿಶ್ಗೆ ಒಂದ್ ಅಡಿಗೆ ಎರಡ್ ಲಕ್ಷ ಅಂತೆ. ಸ್ಮಾಲ್ ಫಿಶ್ ಇಂದ ಬಿಗ್ ಫಿಶ್ ವರ್ಗೂ ಇತ್ತು. ಹೇಗ್ ಟೈಮ್ ಪಾಸ್ ಆಯ್ತು ಅಂತಾನೆ ಗೊತ್ತಾಗಿಲ್ಲ ಆ ಫಿಶ್ ನೋಡ್ತಾ. ತುಂಬಾ ಖುಷಿ ಆಯ್ತು ಅದು ನಮ್ಮ ಮೂಡಿಗೆರೆಯಲ್ಲಿ ಇಷ್ಟು ಚೆನ್ನಾಗಿ ಮಾಡಿರೋದು. ತುಂಬಾ ಜನ ಕಮೆಂಟ್ ಮಾಡಿದ್ರೆ ಎಂಟ್ರಿ ಫೀಸ್ ಎಷ್ಟು ಅಂತ. Eighty rupees per person. Eighty rupees ಕೊಟ್ರು ಲಾಸ್ ಇಲ್ಲ ಅನ್ನಿಸ್ತು, ಯಾಕೆಂದ್ರೆ ತುಂಬಾ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿಯೊಂದು ಡೀಟೇಲಿಂಗ್ ಆಗಿತ್ತು. ನನಗಂತೂ ಸಖತ್ ಇಷ್ಟ ಆಗಿದ್ದು ಈ ಫಿಶ್ ಟನಲ್. ಈ ಚಿಕ್ಕ ಫಿಶ್ ಅಂತೂ ತುಂಬಾ ಕಲರ್ ಕಲರ್ ಇತ್ತು. ಇದಂತೂ ನೋಡಿದಾಗ ವಾವ್ ಅನ್ನೋ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಗೋಯ್ತು ಇದು. ಇದಂತೂ ಫುಲ್ ಕಾಸ್ಟ್ಲಿ ಫಿಶ್ ಇರೋದ್ರಲ್ಲೇನೆ. ನಮ್ ತ್ರಿಶೂಲ್ ಅಂತೂ ಇದು ಕಿಸ್ ಎಲ್ಲ ಕೊಟ್ಬಿಟ್ಟ ಫಿಶ್ಗೆ. ಕಿಸ್ ಕೊಟ್ಮೇಲೂ ಹಂಗೆ ಇತ್ತು ಅದು, ತುಂಬಾ ಕ್ಯೂಟ್ ಆಗಿತ್ತು. ಬಿಟ್ಟು ನೆಕ್ಸ್ಟ್ ಹೋಗಿದ್ದೆ ನಾವು ಪರ್ಚೇಸಿಂಗಿಗೆ. ಪಿಂಗಾಣಿ ಐಟಮ್ಸ್ ಎಲ್ಲ ತುಂಬಾ ನೀಟಾಗಿ ಜೋಡಿಸಿದ್ರು. ಮನೆ ಯೂಸಿಗೆಲ್ಲ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿನೂ ಇತ್ತು. ಪಿಂಗಾಣಿ ಐಟಮ್ಸ್ ಅಂತೂ ನಂಗೆ ತುಂಬಾ ಇಷ್ಟ. ಬ್ಯಾಗ್ ಕಲೆಕ್ಷನ್ಸ್ ಅಷ್ಟೇ ಚೆನ್ನಾಗಿತ್ತು. ಸೈಡ್ ಬ್ಯಾಗ್ ಎಲ್ಲ ತುಂಬಾ ಶಾಪ್ಸ್ ಇತ್ತು. ಚಿಕ್ಕ ಚಿಕ್ಕ ಕೀ ಬಂಚ್ ನೋಡ್ಬಿಟ್ಟು ತ್ರಿಶೂಲ್ ಮಮ್ಮಿ ನನಗೂ ಕೊಡ್ಸಿ ಅಂತ ಕೇಳ್ತಾ ಇದ್ದ. ಈ ಬೆಲ್ನ ಯಾರತ್ರನಾದ್ರು ಗಿಫ್ಟ್ ಆಗಿ ತಗೋಬೇಕಂತೆ, ದೃಷ್ಟಿ ತಾಗಲ್ವಂತೆ, ಬೈಕಿಗೆಲ್ಲ ಹಾಕಿರ್ತಾರೆ. ಕೆಲವ್ರು ಇದನ್ನ ಕೀ ಬಂಚ್ ಆಗಿ ಯೂಸ್ ಮಾಡ್ತಾರೆ. ಈ ಕ್ಯಾಮ್ರಾದಲ್ಲಿ ಅನಿಮಲ್ಸ್ ಇಮೇಜ್ ಎಲ್ಲ ಓಪನ್ ಆಗ್ತಾ ಇತ್ತು. ನನಗೆ ಗಾಗಲ್ ಅಂದ್ರೆ ಸಖತ್ ಇಷ್ಟ, ಹಾಗಾಗಿ ಎಲ್ಲ ಗಾಗಲ್ನು ಟ್ರೈ ಮಾಡ್ತಿದ್ದೆ. ತ್ರಿಶೂಲ್ ಮಮ್ಮಿ ನಾನು ಟ್ರೈ ಮಾಡ್ತೀನಿ ಅಂತ ವೇರ್ ಮಾಡ್ಕೊಂತಿದ್ದ. ಬಟ್ ಅವನ್ ಸೈಜಿಗೆ ಸ್ವಲ್ಪ ದೊಡ್ಡದಾಗಿ ಬಿದ್ ಬಿದ್ ಹೋಗ್ತಿತ್ತು. ತುಂಬಾ ಶಾಪ್ಸ್ ಇತ್ತು ಪರ್ಚೇಸಿಂಗಿಗೆ. ಎ ಟು ಝೆಡ್ ಎಲ್ಲ ಹಾಕಿದ್ರು. ಚಳಿಗಂತೂ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ನನಗೆ ಗೊತ್ತಿರ್ಲಿಲ್ಲ ಕೆಳಗಡೆ ಈ ತರ ಪ್ರೆಸ್ ಮಾಡಿದ್ರೆ ಮೇಲ್ಗಡೆ ಕಿವಿಗೆ ಓಪನ್ ಆಗುತ್ತೆ ಅಂತ. ನಾನು ಅದನ್ನ ಟೈಯಿಂಗಿ ಕೊಟ್ಟಿದ್ದಾರೆ ಅನ್ಕೊಂಡಿದ್ದೆ ಫಸ್ಟ್.
ವಾಚ್ ಅಂತೂ ವೆರೈಟಿ ಆಗಿತ್ತು, ತುಂಬಾ ಕಲೆಕ್ಷನ್ಸ್ ಇತ್ತು. ನಾವ್ ಅವಾಗ ಯಾವ್ದೇ ಜಾತ್ರೆಗೆ ಹೋದ್ರುನು ಒಂದ್ ವಾಚ್ ತಗೊಂಡ್ದಲೆ ಬರ್ತಾನೆ ಇರ್ಲಿಲ್ಲ, ಅಷ್ಟು ವಾಚ್ ಕ್ರೇಜ್ ನನಗೆ. ಬ್ಯಾಂಗಲ್ಲು ಅಷ್ಟೇ ಸಕ್ಕತ್ತಾಗಿತ್ತು. ನನಗೆ ಇದ್ರಕ್ಕಿಂತ ಗಾಜಿನ ಬಳೆನೆ ತುಂಬಾ ಇಷ್ಟ ಆಗುತ್ತೆ. ಬಬಲ್ಸ್ ಅಲ್ಲಂತೂ ತ್ರಿಶೂಲ್ ಫುಲ್ ಆಟ ಆಡ್ತಾ ಇದ್ದ. ಮಕ್ಳಿಗಂತೂ ಸ್ಕೂಲು ಮನೆ ಅಂತ ಬೋರ್ ಆಗೋಗಿರುತ್ತೆ, ಈ ತರ ಒನ್ ಡೇಗೆ ಹೋಗಕ್ಕೆಂತೂ ಬೆಸ್ಟ್ ಪ್ಲೇಸು. ಈ ಶಾಪ್ ಅಲ್ಲಂತೂ ಟೆನ್ ರುಪೀಸ್ ಇಂದನೂ ಇತ್ತು ಕ್ಲಿಪ್ಸು ಎಲ್ಲ. ಟೆನ್ ಟ್ವೆಂಟಿ ಫಿಫ್ಟಿ ರುಪೀಸ್ ಇತ್ತು ಇಯರಿಂಗ್ಸ್ ಎಲ್ಲ. ಕಲೆಕ್ಷನ್ ಅಂತೂ ತುಂಬಾ ಯೂನಿಕ್ ಆಗಿತ್ತು, ಹಾಗೆ ಚೆನ್ನಾಗಿ ಕೂಡ ಇತ್ತು. ನಾನು ಕೆಲವೊಂದನ್ನು ಪರ್ಚೇಸ್ ಮಾಡಿದೆ. ನನಗೆ ಪರ್ಸನಲ್ ಆಗಿ ದೊಡ್ಡ ಇಯರಿಂಗ್ಸ್ ಅಂದ್ರೆ ತುಂಬಾ ಇಷ್ಟ. ಹಾಗೆ ಎಲ್ಲ ಇಯರಿಂಗ್ಸ್ ಹಿಡ್ಕೊಂಡು ಕಿವಿ ಹತ್ರ ನೋಡ್ತಾ ಇದ್ದೆ. ಫೋನ್ ಪೌಚುನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಗೇಮ್ಸ್ ಅಂತೂ ಒಂದಕ್ಕಿಂತ ಒಂದ್ ಯೂನಿಕ್ ಆಗಿತ್ತು. ಗೇಮ್ ನೇಮ್ ಗೊತ್ತಿಲ್ಲ, ಬಟ್ ಬಿಲ್ಲು ಬಾಣ ತರ ಇತ್ತು. ಮಿಡಲಿಗೆ ಶೂಟ್ ಮಾಡ್ಬೇಕಿತ್ತು, ಇದು ರಿಂಗ್ ಹಾಕ್ಬೇಕಿತ್ತು. ಗೇಮ್ ಎಲ್ಲ ಆಡಕ್ಕೆಂತೂ ಒಳ್ಳೆ ಮಸ್ತಾಗಿತ್ತು. ಏರ್ ಗನ್ ಅಲ್ಲಿ ಬಲೂನಿಗೆ ಶೂಟ್ ಮಾಡೋದಿತ್ತು. ಈ ಗೇಮ್ ಅಂತೂ ನಾನು ನನ್ನ ಹಸ್ಬೆಂಡ್ ಇಬ್ರು ಆಡಿದ್ವಿ. ನನ್ನ ಹಸ್ಬೆಂಡ್ ಗುರಿನೂ ತಪ್ಪಲಿಲ್ಲ, ನಾನು ಹೊಡೆದಿದ್ ಕೂಡ ಬಲೂನಿಗೆ ತಾಕ್ತು. ಇದು ಬಾಲ್ ಗೇಮ್. ಇದು ಫಸ್ಟಿಗೆ ಗೇಮೇ ಅರ್ಥ ಆಗಿರ್ಲಿಲ್ಲ. ಸಿಕ್ಸಿಗೆ ಹಾಕಿದ್ರೆ ಫಸ್ಟ್ ಇಂದಾನು ಕೌಂಟ್ ಜಾಸ್ತಿ ಆಗ್ಬಿಟ್ಟು ಇನ್ನೂ ಏನಾದ್ರು ಸಿಗೋದು. ನಾನ್ ಸುಮ್ನೆ ಫಸ್ಟ್ ಬಾಲ್ ಹಾಕ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಹಾಕಿದ್ದು. ಆಮೇಲೆ ಗೊತ್ತಾಗಿದ್ದು ಎಲ್ಲ ಟೋಟಲ್ ಮಾಡಿದ್ರೆ ಆ ನಂಬರ್ ಯಾವ ಐಟಮ್ಸ್ ಮೇಲಿರುತ್ತೆ ಆ ಐಟಮ್ಸ್ ಕೊಡ್ತಾರೆ ಅಂತ. ನನಗೆ ಈ ಗೇಮ್ ತುಂಬಾ ಇಷ್ಟ ಆಯ್ತು. ಲಾಸ್ಟಿಗೆ ಮಾತ್ರ ಸಿಕ್ಸಿಗೆ ಹಾಕ್ದೆ, ಫಸ್ಟ್ ಇಂದಾನು ಹಾಕಿದ್ರೆ ಬೇರೆ ಸಿಗೋದು. ನಂಬರ್ ಟ್ವೆಂಟಿ ಫೋರ್ ಇತ್ತು, ಹಾಗಾಗಿ ಪ್ಲೇಟ್ ಸಿಕ್ತು ಅಷ್ಟೇ. ಒಂದೊಂದ್ ಗೇಮುನು ತುಂಬಾ ಚೆನ್ನಾಗ್ ಮಾಡ್ಸಿದ್ರು. ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇದು ಒನ್ ಟೈಮಿಗೆ ಎರಡ್ ಮ್ಯಾಚ್ ಬಾಕ್ಸ್ ಬೀಳ್ಸ್ಬೇಕಿತ್ತು. ಇದು ಮಟ್ಕೆಗ್ ಬಾಲ್ ಹಾಕೋದು. ತುಂಬಾ ಜನ ಡೇಟ್ ಕೇಳ್ತಾ ಇದ್ರು ಎಲ್ಲಿವರೆಗೂ ಇರುತ್ತೆ ಅಂತ. ಇದು ಒನ್ ಮಂತ್ ಇರುತ್ತೆ ಇನ್ನೂನು. ಆಲ್ರೆಡಿ ಫಿಫ್ಟೀನ್ ಡೇಸ್ ಆಗಿದೆ ಸ್ಟಾರ್ಟ್ ಆಗಿ. ಟೈಮಿಂಗ್ಸ್ ಫೈವ್ ತರ್ಟಿಯಿಂದ ಟೆನ್ ತರ್ಟಿವರೆಗೂ ಇರುತ್ತೆ. ತ್ರಿಶೂಲಿಗಂತೂ ಕಾರ್ ತುಂಬಾ ಇಷ್ಟ ಆಗಿ ನಾನು ಕೂರ್ತೀನಿ ಅಂತ ಕೂತ್ಕೊಂಡ. ತ್ರಿಶೂಲಿಗೆ ಯಾವಾಗ್ಲೂ ಕಾರು, ಟ್ರ್ಯಾಕ್ಟ್ರು, ಬೈಕ್ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಮೋಸ್ಟ್ಲಿ ಇದ್ರಲ್ಲೂ ಕೂರ್ತೀನಿ ಅಂತ ತುಂಬಾ ಅಳ್ತಾ ಇದ್ದ. ಆಮೇಲೆ ಕೂರ್ಸಿದ್ವಿ. ಚೆನ್ನಾಗಿತ್ತು ಈ ಗೇಮ್ ಕೂಡನು. ಈ ಜಂಪಿಂಗಿಗೂ ಹೋಗ್ತೀನಿ ಅಂತ ಹೇಳ್ತಿದ್ದ. ನಮ್ಗೆ ಭಯ ಆಗಿ ಬೇಡ ಅಂತ ಅಂದ್ವಿ. ಇದ್ನಂತೂ ನಾನ್ ಮಾಲಲ್ಲಿ ಟ್ರೈ ಮಾಡಿದೆ, ಹಂಗಾಗಿ ಭಯ ಆಗಿ ಹೋಗ್ಲೇ ಇಲ್ಲ. ಇದ್ರಲ್ಲಂತೂ ಮಕ್ಳಂತೂ ಫುಲ್ ಎಂಜಾಯ್ ಮಾಡ್ತಿದ್ರು. ತುಂಬಾ ಗೇಮ್ಸ್ ಇತ್ತು. ನನಗೆ ಯಾವ್ದಕ್ಕೂ ಕೂರಕ್ ಭಯ, ಫುಲ್ ತಲೆ ಸುತ್ತುತ್ತೆ, ಹಾಗಾಗಿ ನಾನು ಯಾವ್ದಕ್ಕೂ ಕೂರ್ಲಿಲ್ಲ. ಫಸ್ಟಿಗೆ ಕೂರುವಾಗ ಏನೋ ಒಂದ್ಸಲ ಲಾಸ್ಟ್ ಲಾಸ್ಟಿಗೆ ತುಂಬಾ ಸ್ಪೀಡ್ ಇರುತ್ತೆ, ಅವಾಗ ಫುಲ್ ತಲೆ ಸುತ್ತ ಬರುತ್ತೆ, ಹಾಗಾಗಿ ನಾನು ಕೂರೋದೇ ಇಲ್ಲ. ಕೊಲಂಬಸ್ ಕೂಡ ಇತ್ತು. ಫಸ್ಟಿಗಂತೂ ತುಂಬಾ ಸ್ಲೋ ಇರುತ್ತೆ, ಹೋಗ್ತಾ ಹೋಗ್ತಾ ತುಂಬಾ ಸ್ಪೀಡ್ ಮಾಡ್ತಾರೆ. ನಿಮಗೂ ಯಾರಿಗೆಲ್ಲ ನಂತರ ಭಯ ಅಂತ ಕಮೆಂಟ್ ಮಾಡಿ. ಗೇಮ್ಸ್ ಅಲ್ಲೇ ಜಾಯಿಂಟ್ ವೀಲರ್ ಅಂತೂ ನೋಡಕ್ಕೆ ಅಟ್ರಾಕ್ಷನ್, ಆಟಾಡಕ್ಕಿಂತ ನೋಡಕ್ಕೆ ಚೆನ್ನಾಗಿರುತ್ತೆ ಇದು. ಇದ್ ನೋಡ್ತಿದ್ರೆ ಚೈಲ್ಡ್ಹುಡ್ ನೆನಪಾಗುತ್ತೆ. ಬರೀ ಇದ್ನೇ ತಿಂತಿದ್ವಿ ಚಿಕ್ಕೋರಿದ್ದಾಗ ನಾವು. ಇದಂತೂ ಸೇಮ್ ಕಣ್ ತರಾನೇ ಇತ್ತು ನೋಡಕ್ಕೆ. ಮೂವತ್ತರದ್ದು ವೆರೈಟಿ ಪಿಕ್ಕಲ್ಸ್ ಇತ್ತು. ನೆಕ್ಸ್ಟ್ ಹೋಗಿದ್ದು ನಾವು ಚಾಟ್ಸ್ ಕಡೆ. ಬೋಂಡ ಬಜ್ಜಿದಂತೂ ಫುಲ್ ಹಾರನೆ ಮಾಡಾಕ್ಬಿಟ್ಟಿದ್ರು. ಗೇಮ್ಸ್ ಎಲ್ಲ ಆಡಿ ಟಯರ್ಡ್ ಆಗಿ ಸ್ನಾಕ್ಸ್ ಕಡೆ ಹೊರಟ್ವಿ. ವೆರೈಟಿ ಆಫ್ ಸ್ನಾಕ್ಸ್ ಇತ್ತು ಇಲ್ಲಿ. ಪಾಪ್ಕಾರ್ನ್, ಕ್ಯಾಂಡಿ, ನಾವು ಇದಕ್ಕೆ ಅಜ್ಜಿ ಕೂದ್ಲು ಅಂತ ಕರಿತೀವಿ, ಆದ್ರೆ ಇವಾಗ ಕಲರ್ಲೆಸ್ ಆಗಿ ಬರ್ತಿದೆ.
ಇದಂತೂ ಪಟಾಡದ್ದು ಸಕ್ಕದಾಗಿತ್ತು ಟೇಸ್ಟು. ಯಾರಾದ್ರೂ ಹೋದ್ರೆ ಟ್ರೈ ಮಾಡಿ. ಔಟ್ ಸೈಡ್ ಕೂಡ ನನಗೆ ತುಂಬಾ ಇಷ್ಟ, ಸಕ್ಕದಾಗಿರುತ್ತೆ ಇದಂತೂ ಟೇಸ್ಟು. ಇಲ್ಲಂತೂ ಸಖತ್ ರಶ್ ಇತ್ತು, ತುಂಬಾ ಜನ ಇದ್ರು. ಆದ್ರೂ ಪಟ ಪಟ ಅಂತ ಮಾಡ್ಕೊಡ್ತಿದ್ರು ಎಲ್ಲರಿಗೂ. Exhibition location court opposite K M road, ಮೂಡಿಗೆರೆಯಲ್ಲಿ. Last date ಇನ್ನು ಮೆನ್ಷನ್ ಮಾಡಿಲ್ಲ, ಬಟ್ don't miss, ಇವಾಗ್ಲೇ ಹೋಗಿ ವಿಸಿಟ್ ಮಾಡಿ, ಹೇಗಿತ್ತು ಅಂತ ಹೇಳಿ. ತ್ರಿಶೂಲ್ ಅಂತೂ ತುಂಬಾ ಅರ್ಜೆಂಟ್ ಮಾಡ್ತಿದ್ದ, ಅಷ್ಟು ಬಿಸಿಲೆ ಕೊಡು ಮಮ್ಮಿ ಅಂತ. ನೆಕ್ಸ್ಟ್ ಕಾರ್ನ್ ತಗೊಂಡ್ವಿ, ರೆಡ್ ಚಿಲ್ಲಿ ಕಾರ್ನ್ ತಗೊಂಡ್ವಿ. ಸ್ವಲ್ಪ ಖಾರ ಇತ್ತು. ನನಗಂತೂ ಕಾರ್ನ್ ಅಂದ್ರೆ ಸಕ್ಕತ್ ಇಷ್ಟ. ಯಾವಾಗ್ಲೂ ಅಷ್ಟೇ, ನನ್ ಕಾರ್ನ್ ಔಟ್ ಸೈಡ್ ಹೋದ್ರೆ ಇದ್ರೆ ತಗೊಂತೀನಿ. ನಮ್ ತ್ರಿಶೂಲ್ಗೂ ಕಾರ್ನ್ ಅಂದ್ರೆ ತುಂಬಾ ಇಷ್ಟ. ಅವ್ನ್ ಬೇರೆ ಏನು ಫುಡ್ ಅಷ್ಟು ತಿನ್ನೋದಿಲ್ಲ, ಬಟ್ ಕಾರ್ನ್ ಅಂದ್ರೆ ತಿಂತಾನೆ. ಇವತ್ತಂತೂ ವಾಯ್ಸ್ ಫುಲ್ ಹೋಗಿ ವಾಯ್ಸ್ ಓವರ್ ಕೊಡಕ್ಕೆ ಆಗ್ತಿಲ್ಲ. ಯಾರಿಗಾದ್ರೂ ಬೋರಿಂಗ್ ಆಗಿದ್ರು ಕಮೆಂಟ್ ಮಾಡಿ ಪ್ಲೀಸ್. ಹಾಗೆ ಇನ್ನೂ ಏನಾದ್ರು ಇಂಪ್ರೂವ್ಮೆಂಟ್ ಬೇಕು ಅಂದ್ರೂ ತಿಳಿಸಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you for watching. Bye.